ಗೋಪಿ, ಗೋಪಿ.
ಏನ್ ತಾತ?
ಅಲ್ಲೊಂದು ಸ್ವಲ್ಪ TV ಮೇಲೆ ಒಂದ್ ಸ್ವಲ್ಪ ಕನ್ನಡಕ ಐತಿ, ತಕ್ಕೊಡಪ್ಪ.
ತಗೋ. ಬಿಡು ಮಚ್ಚ, ಅವೆಲ್ಲ ಲೋ, ಅವೆಲ್ಲ ಯಾಕೋ ತಲೆ ಕೆಡ್ಸ್ಕೋಬೇಕು? ಇವಾಗೇನು ಪಾರ್ಟಿ ಕೊಡ್ತಾನಂತ ಇಲ್ವಂತ?
ಗೋಪಿ.
ಮಚ್ಚ, ಒಂದು ನಿಮಿಷ.
ಲೋ ಗೋಪಿ.
ಏನ್ ತಾತ?
ಒಂದ್ ಸ್ವಲ್ಪ ಬಾಚಿನ್ಕೆ ಕೊಡಪ್ಪ.
ಬಾಚಣಿಕೆನಾ? ಇವಾಗ ಏನು ತಲೆ ಬಾಚ್ಕೊಂಡು ಎಲ್ಲರೂ ಹೋಗ್ಬೇಕಾ ನೀನು?
ತಲೆ ಅಲ್ಲಪ್ಪ, ಬೆನ್ನು ಕಡಿತಾ ಇದೆ, ಸ್ವಲ್ಪ ಬೆನ್ನು ಕೆರ್ಕೋಬೇಕು ಅದಕ್ಕೆ.
ತಗೋ ಮಚ್ಚ. ಲೆಫ್ಟಿಗೆ ಬಾರೋ, ಲೆಫ್ಟ್ ಲೆಫ್ಟ್. ಹೊಡೆದ ಕಣೋ, ಹೊಡೆದ ಕಣೋ, ಹೊಡೆದ.
ಗೋಪಿ, ಗೋಪಿ, ಬಾರೋ ಇಲ್ಲಿ.
ತಾತ, ಮತ್ತೆ ಏನ್ ತಾತ?
ಗೋಪಿ, ಸ್ವಲ್ಪ ನೀರು ಕೊಡಪ್ಪ.
ನೀರಲ್ಲೇ ಇದೆಯಲ್ಲ, ಸಣ್ಣ ಸಣ್ಣ ವಿಷಯಕ್ಕೆಲ್ಲ ಕರಿತೀಯಲ್ಲ, ನೀನೇ ಎದ್ದೋಗಿ ತಗೊಳಕ್ಕಾಗಲ್ಲ?
ನನ್ನ ಕೈಲಿ ಎಲ್ಲಪ್ಪ ಆಗುತ್ತೆ? ಈ ಹಾಳಾದ ಮಂಡಿ ನೋವು ಎಷ್ಟು ಗುಳ್ಗಿ ನುಂಗಿದ್ರು ಹೋಗ್ತಾನೆ ಇಲ್ಲ.
ಆಯ್ತು ಬಿಡು, ಕೊಡ್ತೀನಿ.
A few moments later.
ತಾತ, ಈ ಟ್ಯಾಬ್ಲೆಟ್ ತಗೋ. ಇದು ಅಮೇರಿಕದಿಂದ ತರಿಸಿದ್ದು. ಒಂದು ಟ್ಯಾಬ್ಲೆಟ್ಟಿಗೆ 20,000 ರೂಪಾಯಿ. ನಮ್ಮ ಫ್ರೆಂಡ್ ಅಪ್ಪಗೂ ಇದೇ ಮಂಡಿ ನೋವು ತೊಂದರೆ ಇತ್ತಂತೆ. ಅವನು ಇದನ್ನ ಅಮೇರಿಕದಿಂದ ತರಿಸಿ ಕೊಟ್ಟಿದ್ದಾನೆ. ಇವಾಗ ಅವ್ರು ಆರಾಮಾಗಿದ್ದಾರೆ. ನೀನು ಇದನ್ನ ನುಂಗಿ ಆರಾಮಾಗಿ ಮಕ್ಕೋ, ಮಂಡಿ ನೋವು ಎಲ್ಲ ಕಿತ್ಕೊಂಡು ಹೋಗುತ್ತೆ. ಯಾವ ಚಿಂತೆನೂ ಮಾಡಬೇಡ.
ಕೊಡಪ್ಪ, ಕೊಡು ಕೊಡು, ಬೇಗ ಕೊಡು.
3 days later.
ತಾತ, ಹೆಂಗಿದೆ ಇವಾಗ?
ಆರಾಮಾಗಿದ್ದಪ್ಪ ಗೋಪಿ. ಇನ್ಮೇಲೆ ನನ್ನ ಕೆಲಸ ನಾನು ಮಾಡ್ಕೊಂತಾನೆ, ನಿನಗೇನು ತೊಂದರೆ ಕೊಡೋದಿಲ್ಲ.
ನಮ್ಮ ತಾತಗೆ ಏನು ಮಾಡೋದು? ಐಡಿಯಾ. ಇದು ಅಮೇರಿಕದಿಂದ ತರಿಸಿದ್ದು. ಒಂದು ಟ್ಯಾಬ್ಲೆಟ್ಗೆ 20,000 ರೂಪಾಯಿ.